ನೀತಿಯನ್ನು ಮಾಡಿದ್ದಾರೆ. ಭಾರತೀಯ ಜನತಾ ಪಕ್ಷದ ಒಂದು ಕಟ್ಟಾಳಾಗಿ ನಾ ಸೇವೆಯನ್ನು ಮಾಡಿರ್ತಕ್ಕಂಥದ್ದನ್ನ ಸನ್ಮಾನ್ಯ ಶ್ರೀ basavaraj bommai ಅವರು, ಪ್ರಹ್ಲಾದ್ ಜೋಶಿ ಅವರು, ಎಲ್ಲ ವರಿಷ್ಠರು, ರಾಜ್ಯದ ನಾಯಕರು, ರಾಜ್ಯಾಧ್ಯಕ್ಷರು, ಜಿಲ್ಲಾಧ್ಯಕ್ಷರು, ತಾಲೂಕಾಧ್ಯಕ್ಷರು ಎಲ್ಲರೂ ಕೂಡ ಇವತ್ತ ಮಾಡಿರ್ತಕ್ಕಂಥದ್ದು. ಇವತ್ತ ತಾವೆಲ್ಲ ನೋಡಿರ್ತಕ್ಕಂಥ ವಿಷಯದಲ್ಲಿ ಪ್ರತಿಯೊಂದು ಹಂತದಲ್ಲಿ ಅಭಿವೃದ್ಧಿ ಕಾರ್ಯದಲ್ಲಿ ಇವತ್ತ ಸನ್ಮಾನ್ಯ ಶ್ರೀ basavaraj bommai ಅವರ ಜೊತೆಗೂಡಿ ಇವತ್ತ ಬಡವರಿಗೆ ಮನೆಯಾಗಿ ಆಗಿರ್ಬೋದು, ಹದಿನಾ ಹನ್ನೆರಡರಿಂದ ಹದಿಮೂರು, ಹದಿಮೂರರಿಂದ ಹದಿನಾಲ್ಕು ಸಾವಿರ ಐದು ಲಕ್ಷದ ಮನೆಗಳನ್ನ ತಂದಿರತಕ್ಕಂಥ ಶ್ರೇಯಸ್ಸು basavaraj bommai ಬರ್ತಾ ಇದೆ ಬಂಧುಗಳೇ. ನೂರಾರು ಕೆರೆಗಳಿಗೆ ನೀರು ತುಂಬಿಸಿರ್ತಕ್ಕಂಥದ್ದು basavaraj bommai ಬರ್ತಾ ಇದೆ ಬಂಧುಗಳೇ. ಇವತ್ತು ಅನೇಕ ರೀತಿಯಾಗಿರ್ತಕ್ಕಂಥ ಸಮುದಾಯ ಭವನಗಳನ್ನು ಕಟ್ಟಿರ್ತಕ್ಕಂಥದ್ದು, ಪ್ರತಿಯೊಂದು ಹಳ್ಳಿಯಲ್ಲಿ ಗುಡಿ, ಗುಂಡಾರ, ಮಠ, ಮಂದಿರ, ಮಸೀದಿಗಳು, ಚರ್ಚ್ಗಳು, ಇವತ್ತ ಸೇವಾಲಾಲ ಭವನಗಳು, ಜೈನ ಮಂದಿರಗಳು ಇವತ್ತ ನಿರ್ಮಾಣ ಆಗಲಿಕ್ಕೆ ಸನ್ಮಾನ್ಯ ಶ್ರೀ basavaraj bommai ಅವರು ಕಾರಣೀಕರ್ತರು ಬಂಧುಗಳೇ. ಇವತ್ತು ರೈತರ ಹೊಲಗಳಿಗೆ ಹೋಗ್ತಕ್ಕಂಥ ರಸ್ತೆಗಳಿರ್ಬೋದು, ಹಳ್ಳಿಗಳಿಗೆ ಕ್ರೋಢೀಕರಣ ರಸ್ತೆ ಇರ್ಬೋದು, ಮನೆ ಬಾಗಿಲುವರೆಗೆ ಕಾಂಕ್ರೀಟ್ ರಸ್ತೆ ಇರ್ಬೋದು, ಇವತ್ತು ಮನೆ ಬಾಗಿಲುವರೆಗೆ ಕೂಡ ಜಲ್ ಜೀವನ್ ಮಿಷನ್ ಅಂದ್ರೆ ಮನೆ ಮನೆಗೆ ಗಂಗೆ ಅಂತಕ್ಕಂಥ ನರೇಂದ್ರ ಮೋದಿಜಿಯವರ ಆಡಳಿತದಲ್ಲಿ ಇವತ್ತು ಆ ಯೋಜನೆಯ ಒಂದು ಒಳ್ಳೆಯ ಯಶಸ್ವಿಯನ್ನು ಕೊಟ್ಟಿರ್ತಕ್ಕಂಥದ್ದಿರ್ಬೋದು. ಸನ್ಮಾನ್ಯ ಶ್ರೀ basavaraj bommai ಅವರು, ಪ್ರಹ್ಲಾದ್ ಜೋಶಿ ಅವರು ಜೋಡತ್ತಾಗಿ ಕೆಲಸವನ್ನ ನಮ್ಮ ಕ್ಷೇತ್ರದಲ್ಲಿ ಮಾಡಿದ್ದಾರೆ ಬಂಧುಗಳೇ. ಅವರ ಮಾರ್ಗದರ್ಶನದಲ್ಲಿ ಇವತ್ತ ನಾನು ಒಬ್ಬ ಪ್ರಬಲ ಆಕಾಂಕ್ಷಿಯಾಗಿ ಸೇವೆಯನ್ನು ಮಾಡ್ತಾ ಇದ್ದೇನೆ. ನನಗೆ ವಿಶ್ವಾಸ ಇದೆ. ಅದಕ್ಕಾಗಿ ನಾನು ಆಕಾಂಕ್ಷಿಗಳ ನಾನು ಆಕಾಂಕ್ಷಿ ಯಾವಾಗ ಆಗಿದ್ದೀನಿ ಅವತ್ತಿಂದ ಎಲ್ಲ ಜನರ ಬೆಂಬಲ ನನಗಿದೆ, ಪ್ರೋತ್ಸಾಹ ಇದೆ. ಇವತ್ತು ವರಿಷ್ಠರು ನನಗೆ ಕೊಡ್ತಾರಂತಕ್ಕ ಟಿಕೆಟ್ ಕೊಡ್ತಾರಂತಕ್ಕಂಥ ವಿಶ್ವಾಸ ನನಗಿದೆ ಬಂಧುಗಳೇ. ಜನರ ಒಂದು ಆಶೀರ್ವಾದನೂ ಇದೆ. ನನಗೆ ಟಿಕೆಟ್ ಕೊಟ್ಟರೆ ಕೊಡತಾರಂತಕ್ಕಂಥ ಭರವಸೆ ನನಗಿದೆ. ಆ ಟಿಕೆಟನ್ನು ಕೊಟ್ಟ ತಕ್ಷಣ ಅವತ್ತಿನಿಂದ ಎಲ್ಲರಿಗೂ ಕೂಡ ಹಗಲಿ ರಾತ್ರಿ ದುಡಿದು ಇವತ್ತ ನಿಮ್ಮೆಲ್ಲರ ಸೇವೆ, ಜನರ ಒಂದು ಸೇವೆ, ಸಮಾಜದ ಸೇವೆ ಮಾಡಲಿಕ್ಕೆ ಅಣಿಯಾಗಿ ನಾನು ಒಬ್ಬ ಕಾರ್ಯಕರ್ತನಾಗಿ, ಒಬ್ಬ ಶಾಸಕ ಅಂತಲ್ಲ, ಒಬ್ಬ ಕಾರ್ಯಕರ್ತನಾಗಿ, ಜನಾನುರಾಗಿಯಾಗಿ, ಜನ ಉಪಯೋಗಿಯಾಗಿರ್ತಕ್ಕಂಥ ಕೆಲಸವನ್ನು ಮಾಡೋಕೆ ಒಬ್ಬ ಕಾರ್ಯಕರ್ತನಾಗಿ ಸೇವೆಯನ್ನು ಮಾಡ್ತೀನಿ ಅಂತಕ್ಕಂಥ ವಿನಂತಿಯನ್ನು ಕೂಡ ವರಿಷ್ಠರಲ್ಲಿ ಮಾಡಿಕೊಂಡು ನನಗೆ ವಿಶ್ವಾಸ ಇದೆ. ವರಿಷ್ಠರು ನನಗೆ ಟಿಕೆಟ್ ಕೊಟ್ಟೇ ಕೊಡ್ತಾರೆ. ನಾನು ಒಬ್ಬ ಪ್ರಬಲ ಆಕಾಂಕ್ಷಿ ಅಂತಕ್ಕಂಥದ್ದನ್ನು ತಿಳಿಪಡಿಸಲಿಕ್ಕೆ ನಾನು ಇಚ್ಛೆ ಪಡ್ತೀನಿ ಬಂಧುಗಳೇ.
ಲೋಕಲ್ನವ್ರಿಗೆ ಕೊಡಲ್ಲ, ಹೊರಗಿನವ್ರಿಗೆ ಕೊಡ್ತಾರೆ ಈ ಸಲ ಅಂತ.
ಈಗ ನನಗೆ ವಿಶ್ವಾಸ ಇದೆ. ಸುಮಾರು ಇಪ್ಪತ್ತು ವರ್ಷಗಳ ಕಾಲ ನಾವು ದುಡಿದಿರ್ತಕ್ಕಂಥದ್ದು ಒಂದು ಕಡೆ, ಆಮೇಲೆ ಇಲ್ಲಿರ್ತಕ್ಕಂಥ ಎಲ್ಲ ಪ್ರತಿನಿಧಿಗಳು ಕೂಡ ಇವತ್ತ ಶಿವಾನಂದ ಮ್ಯಾಗೇರಿ ಏನು ಕೆಲಸ ಮಾಡಿದ ಅಂತಕ್ಕಂಥದ್ದನ್ನ ಎಲ್ಲರೂ ಮನಗಂಡಿದ್ದಾರೆ. ಇವತ್ತ ಪಕ್ಷವನ್ನ ಸಂಘಟಿಸಲಿಕ್ಕೆ, ಇವತ್ತ ರಾಜ್ಯ ಮಟ್ಟದವರಿಗೆ ಪಕ್ಷದ ಸಂಘಟನೆ ಆಗಲಿಕ್ಕೆ ಇವತ್ತ ಎಲ್ಲರೂ ಕೂಡ ವರಿಷ್ಠರು, ಎಲ್ಲ ನಾಯಕರು, ಎಲ್ಲ ಹಿರಿಯರು ಕೂಡ ಅದನ್ನ ಸಮೀಪದಿಂದ ಗಣನೆಗೆ ತೆಗೆದುಕೊಂಡಿದ್ದಾರೆ. ಇವತ್ತ ಲೋಕಲ್ ಕೊಡ್ಬೇಕಂತಕ್ಕಂಥದ್ದನ್ನು ಕೂಡ ಬಹಳ ಇಚ್ಛೆ ಪಟ್ಟಿದ್ದಾರೆ. ನಮಗೆ ಭರವಸೆ ಇದೆ, ನಮಗೆ ಲೋಕಲ್ ಆಗಿ ಕೊಡ್ತಾರ, ಅದು ನನಗೆ ಟಿಕೆಟ್ ಸಿಗ್ತೈತೆ ಅಂತಕ್ಕಂಥ ಭರವಸೆ ನನಗಿದೆ, ಆತ್ಮವಿಶ್ವಾಸ ನನಗಿದೆ.
ಮನೆಯೊಂದು ಮೂರು ಬಾಗಿಲು ಅನ್ನಂತೆ ಅಂದ ಎಂಬಂತೆ ಈಗ ನೀವು ಎಲ್ಲ ಆಕಾಂಕ್ಷಿಗಳಿದ್ದೀರಿ, ಪ್ರಬಲವಾಗಿ ಮೂರ್ನಾಲ್ಕು ಜನರಿದ್ದೀರಿ. ಪ್ರತ್ಯೇಕವಾಗಿ ನಿಮ್ಮ ನಿಮ್ಮ ತಂಡ ಕಟ್ಕೊಂಡು ಮನೆ ಮನೆಗೆ ಕಾರ್ಯಕರ್ತರು, ನಮ್ಮ ನಡೆ ಕಾರ್ಯಕರ್ತರ ಕಡೆ ಅನ್ನಂಥ ಒಂದು ಧ್ಯೇಯವಾಕ್ಯದೊಂದಿಗೆ ಹೊರಟಿರಲ್ಲ. ಈಗ ನಿಮ್ಮದು ಭಿನ್ನಾಭಿಪ್ರಾಯ ಅಂತ ತಿಳ್ಕೊಬೇಕು ಅಥವಾ ಪಕ್ಷ ಸಂಘಟನೆ ಅಂತ ತಿಳ್ಕೊಬೇಕು.
ನಾವು ನಾವು ಭಾರತೀಯ ಜನತಾ ಪಕ್ಷದ ಒಬ್ಬ ಕಾರ್ಯಕರ್ತೆಯಿಂದ ಹಿಡಿದು ಪದಾಧಿಕಾರಿಯಿಂದ ಹಿಡಿದು ಪ್ರತಿನಿಧಿಯಿಂದ ಹಿಡಿದು ಎಲ್ಲರೂ ಒಂದೇ. ನಾವು ಯಾರೇ ಎಲ್ಲೇ ಹೋಗಲಿ ಭಾರತೀಯ ಜನತಾ ಪಕ್ಷದ ಚಿಹ್ನೆ ಒಳಗೆ ನಾವು ಪ್ರಚಾರವನ್ನು ಮಾಡ್ತೀವಿ, ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯನ್ನೇ ನಾವು ಗೆಲ್ಲಿಸ್ತೀವಿ. ಅಂತಿಮ ನಿರ್ಣಯ ಎಲ್ಲರೂ ವರಿಷ್ಠರಿಗೆ ಇರ್ತದ, ಆದ್ರೆ ಆ ವರಿಷ್ಠರ ನಿರ್ ನಿರ್ಧಾರವನ್ನು ನಾವು ಯಾವಾಗಲೂ ಕೂಡ ಅಲ್ಲಗಳೆಯುವಂತಿಲ್ಲ. ಆದರೆ ನಮಗೆ ಭರವಸೆ ಇದೆ, ನಮಗೆ ಅಂತಿಮ ನಿರ್ಣಯ ಸನ್ಮಾನ್ಯ ಶ್ರೀ basavaraj bommai ಅವರು ಮತ್ತು ಪ್ರಹ್ಲಾದ್ ಜೋಶಿ ಅವರು, ನರೇಂದ್ರ ಮೋದಿಜಿಯವರು, ಇವತ್ತ ಅಗರ್ವಾಲಾ ಅವರು, ರಾಜ್ಯಾಧ್ಯಕ್ಷರು ವಿಜೇಂದ್ರ ಅವರು, ಜಿಲ್ಲಾಧ್ಯಕ್ಷ ಅರುಣ್ ಕುಮಾರ್ ಪೂಜಾರ್ ಅವರು ಮತ್ತು ಎರಡು ಮಂಡಳದ ಅಧ್ಯಕ್ಷರ ಮುದಿಗೌಡರು ಮತ್ತು ವಿಶ್ವನಾಥ್ ಹರ್ವಿ ಅವರು ನಮ್ಮ ಮೇಲೆ ಇಟ್ಟಿರ್ತಕ್ಕಂಥ ವಿಶ್ವಾಸ, ಸಮೀಪದಿಂದ ನಮ್ಮ ಸೇವೆ ಮಾಡಿರ್ತಕ್ಕಂಥದ್ದನ್ನು, ಸಂಘಟನೆ ಮಾಡಿರ್ತಕ್ಕಂಥದ್ದನ್ನು, ಹೋರಾಟ ಮಾಡಿರ್ತಕ್ಕಂಥದ್ದನ್ನು ನೋಡಿದರೆ ನಮಗೆ ಭರವಸೆ ಇದೆ, ನನಗೆ ಟಿಕೆಟ್ ಸಿಗತ್ತಂತಕ್ಕಂಥ ಭರವಸೆ ನನಗೆ ಅಚ್ಚಳಿಯದೆ ಇವತ್ತ ಎದೆಯಲ್ಲಿ ಕುಳಿತಿದೆ.
ಈಗ ಬೊಮ್ಮಾಯಿ ಅವರು ಏನಾದ್ರು ಟಿಕೆಟ್ ಕೊಡ್ತೇವೆ ಅಂತ ಭರವಸೆ ಕೊಟ್ಟಿದ್ದಾರೆ?
ಯಾರಿಗೆ
ಭರವಸೆ ಈಗ ಸನ್ಮಾನ್ಯ ಶ್ರೀ basavaraj bommai ಜೊತೆಗೂಡಿ ನಾ ಕೇಳಿದಾಗ, ನೋಡಪ್ಪ ನೀನು ಇಪ್ಪತ್ತು ವರ್ಷ ದುಡ್ದಿದೀಯಾ, ನೀನು ಪ್ರತಿಯೊಂದು ಹಳ್ಳಿ ಅಡ್ಡಾಡು, ಆ ಎಲ್ಲರೂ ಕೂಡ ಅಭಿಪ್ರಾಯಗಳನ್ನು ಸಂಗ್ರಹ ಮಾಡ್ತಾರ, ಸಮೀಕ್ಷೆ ನಡೀತಾ ಇದೆ, ಅದಕ್ಕೆ ಮೇಲೆ ಆ ಸಮೀಕ್ಷೆ ಪೂರಾ ವರಿಷ್ಠರಿಗೆ ಕಳಿಸ್ತಾ ಇದ್ದೇವೆ, ಆ ವರಿಷ್ಠರ ನಿರ್ಧಾರ ನಮಗೆಲ್ಲ ಬರ್ತಾ ಇದೆ, ನಿನ್ನ ಒಳ್ಳೆಯ ಅವಕಾಶ ಸಿಗಬಹುದು ಅಂತಕ್ಕಂಥ ಇವತ್ತ ಒಂದು ಭರವಸೆ, ನನಗೆ ಬೆಂಬಲದ ಭರವಸೆ ಸನ್ಮಾನ್ಯ ಶ್ರೀ basavaraj bommai ಅವರು ನನಗೆ ಕೊಟ್ಟಿದ್ದಾರೆ. ನಿಜವಾಗಿಯೂ ಕೂಡ ನನಗೆ ಭರವಸೆ ಇದೆ, basavaraj bommai ಅವರು ನನಗೆ ಕೊಡಿಸ್ತಾರೆ ಅಂತಕ್ಕಂಥ ವಿಶ್ವಾಸನೂ ಕೂಡ ನನಗಿದೆ.
ಮತ್ತು ಎಲ್ಲರೂ ಇದನ್ನೇ ಹೇಳ್ತಾರಲ್ರಿ, ಬೊಮ್ಮಾಯಿ ಸಾಹೇಬ್ರು ನಮ್ಗೆ ಹೇಳ್ಯಾರ, ಜೋಶಿ ಸಾಹೇಬ್ರು ನಮ್ಗೆ ಹೇಳ್ಯಾರ ಅಂತೇಳಿ ಪ್ರತ್ಯೇಕವಾಗಿ ಏನು ಹೊರಟಿರಲ್ಲ, ಅಷ್ಟು ಇದನ್ನ ಇದೇ ಟೂನ ಹೇಳ್ತಾರೆ.
ಸನ್ಮಾನ್ಯ ಶ್ರೀ basavaraj bommai ಅವರು ಎಲ್ಲರ ನಾಯಕರು. ಇವತ್ತು basavaraj bommai ಅವರು ಎಲ್ಲರ ನಾಯಕರು. ಅವರು ನಾಲ್ಕು ಬಾರಿ ಶಾಸಕರಾಗಿ, ಮಂತ್ರಿಗಳಾಗಿ, ಮುಖ್ಯಮಂತ್ರಿಗಳಾಗಿ ಇವತ್ತ ಸೇವೆ ಮಾಡಿರ್ತಕ್ಕಂಥವ್ರು. ಎಲ್ಲರಿಗೆ ನಾಯಕರು basavaraj bommai, ಎಲ್ಲರಿಗೆ ನಾಯಕರು ಪ್ರಹ್ಲಾದ್ ಜೋಶಿ, ಎಲ್ಲರಿಗೆ ನಾಯಕರು ನರೇಂದ್ರ ಮೋದಿಜಿ, ಎಲ್ಲರಿಗೆ ವರಿಷ್ಠರು ನಮ್ಮ ನಾಯಕರು. ಅವು ವಿಶ್ವಾಸ ಇಟ್ಟು ಅವರು ಹೇಳಿರ್ತಕ್ಕಂಥದ್ದಕ್ಕೆ ತಲೆಬಾಗಿ ನಾವು ಮುನ್ನಡೀತಾ ಇದ್ದೇವೆ. ನಾನು ಒಬ್ಬ ಪ್ರಬಲ ಆಕಾಂಕ್ಷಿ, ದಯವಿಟ್ಟು ಎಲ್ಲರೂ ಕೂಡ ನನ್ನ ಮೇಲೆ ಇಟ್ಟಿರ್ತಕ್ಕಂಥ ವಿಶ್ವಾಸ ನನಗೆ ಟಿಕೆಟ್ ಸಿಗ್ತಕ್ಕಂತಕ್ಕಂಥ ಭರವಸೆ ನನಗಿದೆ.
ಈಗ ಅಷ್ಟು ಏನು ಹೊರಟಿರಲ್ಲ ತಂಡ ತಂಡವಾಗಿ, ಅದರಲ್ಲಿ ಯಾರಾದರೂ ಒಬ್ಬರು ಪಕ್ಷೇತರಾಗಿ ನಿಲ್ತೀರಾ?
ಇಲ್ಲ, ಆ ವಿಷಯ ನಾವು ಹೇಳಕ್ ಬರೋದಿಲ್ಲ. ಯಾಕೆಂದ್ರೆ ನಮಗೆ ಟಿಕೆಟ್ ಸಿಗುವ ಭರವಸೆ ಇದ್ದಾಗ ಆ ವಿ ಆ ವಿಚಾರಧಾರೆಗಳು ಇಲ್ಲಿ ಬರೋದಿಲ್ಲ. ನಮಗೆ ಟಿಕೆಟ್ ಸಿಗುವ ನೂರಕ್ಕೂ ನೂರು ಭರವಸೆ ನನಗಿದೆ. ಅದಕ್ಕಾಗಿ ನನಗೆ ನಿಜವಾಗಿಯೂ ಕೂಡ ವರಿಷ್ಠರು ನನ್ನ ಮೇಲೆ ಇಟ್ಟಿರ್ತಕ್ಕಂಥ ವಿಶ್ವಾಸ, ನಾವು ಮಾಡಿರ್ತಕ್ಕಂಥ ಕೆಲಸ, ನಾವು ಮಾಡಿರ್ತಕ್ಕಂಥ ಸೇವೆಯನ್ನು ಗುರುತಿಸಿ ನನಗೆ ಟಿಕೆಟ್ ಕೊಟ್ಟೇ ಕೊಡ್ತಾರೆ ಅಂತಕ್ಕಂಥ ವಿಶ್ವಾಸ ನನಗಿದೆ. ನಿಮ್ಮೆಲ್ಲರ ಆಶೀರ್ವಾದ, ಈ ವೇದಿಕೆ ಮೇಲೆ ಕುಂತಿರ್ತಕ್ಕಂಥ ಎಲ್ಲ ಪ್ರಮುಖರ ಆಶೀರ್ವಾದ, ಎಲ್ಲ ಕ್ಷೇತ್ರದ ಶಿಗ್ಗಾಂವ್ ಸವಣೂರು ತಾಲೂಕಿನ ಎಲ್ಲ ಮತದಾರರ ಆಶೀರ್ವಾದ, ತಾಯಂದಿರ ಆಶೀರ್ವಾದ, ಯುವಕರ ಆಶೀರ್ವಾದ, ಕಾರ್ಯಕರ್ತರ ಆಶೀರ್ವಾದ, ಅಭಿಮಾನಿಗಳ ಆಶೀರ್ವಾದ ಎಲ್ಲರೂ ಕೂಡ ನನ್ನ ಮೇಲಿದೆ. ನಾ ಗೆದ್ದಿ ಬಂದೇ ಬರ್ತೀನಿ, ನಾ ಒಬ್ಬ ಕಾರ್ಯಕರ್ತರಾಗಿ ಸೇವೆಯನ್ನು ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಈಗ.
ಈಗ.